ಮಾತೆರೆಗ್ಲ ಸೊಲ್ಮೆಲು ಯಾನ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿತ ವೀಡಿಯೋಡು ಯಾಂದಲ ಅಟಿಲ್ ಮಲ್ತ್ ಪಾಡೊದಿಜ್ಜಿ. ಇನಿ ನಮ್ಮ ಪೇರ್ದ ಡೈರಿದ ಲೆಕ್ಕಡು ಒಂಜಿ tour ಇತ್ತುಂಡು, ಐತ vlog ಮಲ್ತ್ ಪಾಡೊಂದುಲ್ಲೆ. ಎಂಕುಲು ಮಾತ ಒಂಜಿ ಐವತ್ತೈನ್ ಜನ ಇತ್ತ. ಎಂಕುಲು ಪೂರ ಹೊರನಾಡು ಶೃಂಗೇರಿ ಅಂಚನೆ ಕಳಸಗ್ ಪಿದಾಡ್ದ ಪೇರ್ದ ಡೈರಿದ ಲೆಕ್ಕೊಡು ತುಲೆ ನಮ ಪೂರ ಪೋವೊಂದುಲ್ಲ. ಮಧ್ಯಡು ಎಂಕುಲು ಚಾ ತಿಂಡಿಗ್ ಜತ್ತ್ದ ತುಲೆ ಚಾ ತಿಂಡಿದ ವ್ಯವಸ್ಥೆ ಎಲ್ಲ ಮಲ್ತಿತ್ತೆರ್. ಅಂಚ ಚಾ ತಿಂಡಿ ಪೂರ ತಿಂದಾದ್ ನಮ ರಿಟರ್ನ್ ಶೃಂಗೇರಿಗ್ ಫಸ್ಟ್ಗ್ ಪೋವೊಂದುಲ್ಲ. ಅವೆಡ್ ಬೊಕ್ಕ ಹೊರನಾಡು, ಅವೆಡ್ ಬೊಕ್ಕ ಕಳಸಗ್ ಪೋವೊಂದುಲ್ಲ. ರಿಟರ್ನ್ ಎಂಕುಲು ಬಸ್ಡ್ ಕುಲ್ಲಿಯ ಪೂರಕುಲ್ಲ ಬೊಕ ಬಸ್ಡ್ದ್ ತುಲೆ ಮಾತೆರ್ನೊಟ್ಟುಗು ಪೋಪುನ ಒಂಜಿ ಮಜನೆ ಬೇತೆ. ಎಂಕುಲು ಶೃಂಗೇರಿ ಬತ್ತ್ ಮುಟಿಯ. ತುಲೆ ಶೃಂಗೇರಿದ ಎದುರುದ ದ್ವಾರ ನಮ್ಮ sharadamba ನ ಸನ್ನಿಧಿಗ್ ಎಂಕುಲು ಬತ್ತದ ಮುಲ್ಪ. ನಿಕ್ಲ್ನ ಜೊತೆ ಯಾನ್ ಕೆಲವೊಂಜಿ ವಿಡಿಯೋನು ಮುಲ್ಪ ಶೇರ್ ಮಲ್ತೊಂದುಲ್ಲೆ. ನಿಕ್ಲೆಗ್ ಇಷ್ಟ ಆಂಡ ಆಯಿನಾತ್ ಶೇರ್ ಮಲ್ಪಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ದಿಜಾಂಡ ಸಬ್ಸ್ಕ್ರೈಬ್ ಮಲ್ಪರೆ ಮರಪೊಡ್ಚಿ. ಮುಲ್ಪ ತುಲೆ ದೇವಸ್ಥಾನದ ಉಲಯಿ ಬತ್ತ ಎಂಕುಲು ದ್ವಾರರ್ದ್ ಉಲಯಿ ಬತ್ತ. ಒಂಜಿ ಕಡೆಟ್ ಅಕ್ಷರಾಭ್ಯಾಸ ಆವೊಂದುಂಡು. ಅಂಚ ಇನಿ ಒಂತೆ ಜನ ಇತ್ತೆರ್, ಬಾರಿ ರಶ್ ಇಜ್ಜಾಂಡ್ ಹದೋಟು. ಇತ್ತೆ ಇಂಚ ತುಲೆ ರಡ್ಡ್ ಆನೆಲ ಉಂತುದು ಅಲ್ಪ ಈ ಸೈಡ್ ಡ್ ಅಕ್ಷರಾಭ್ಯಾಸ ತುಲೆ ಮಲ್ಪೊಂದುಲ್ಲೆರ್. ಎಂಕುಲು ನೆಟೆ ದೇವಸ್ಥಾನದ ಉಲಯಿ ಪೋಯ, ಅಂಚನೆ ಅಂಚನೆ ಈಶ್ವರ ದೇವಸ್ಥಾನ ಅಡೆಗ್ಲ ಪೋಯ, ಬೊಕ ಶೃಂಗೇರಿ ಮಠಕ್ ಪೋಯ. ಅಂಚನೆ ಅಲ್ಪ ಈಶ್ವರ ದೇವಸ್ಥಾನದ ಬರಿಟ್ ರಾಮ ರಾಮ ಪಂದ್ ನೂತೆಡ್ಮ ಸಲ ಬರೆಪುನ, ಅಂಚನೆ ಶಿವ ಶಿವ ಪಂದ್ ನೂತೆಡ್ಮ ಸಲ ಬರೆಯೊರೆ ಇತ್ತುಂಡು ಅಲ್ಪ ಇತ್ತುಂಡು. ಅಂಚ ಎಂಕುಲ್ಲ ಅವೆನ್ ಮಾತೆರ್ಲ ಬರೆಯ. ತುಲೆ ಮುಲ್ಪ ಪೂರ ಬರೆಯೊಂದುಲ್ಲೆರ್. ಯಾನ್ ಬರೆದಾತುಂಡು, ಬರೆದ್ ಕೊರಿಯೆ. ಅವೆಡ್ ಬೊಕ್ಕ ವೀಡಿಯೋ ಮಲ್ತೊಂದುಲ್ಲೆ ಮೊಕುಲು ಬರೆಪುನವೆನ್. ತುಲೆ ಪೂರಕ್ಲ ಸೇರ್ದ್ ಬರೆಯೊಂದುಲ್ಲೆರ್.
ಉಂತುಲೆ ಈಶ್ವರನ ದೇವಸ್ಥಾನ ಇಂಚಿಡ್ ಪೂರ ದೇವರೆಗ್ಲ ಎಂಕುಲು ಕೈ ಮುಗ್ಗೆದ ಅವೆಡ್ ಬೊಕ್ಕ ತಿರ್ತುಡು ಕೆರೆಕ್ ಸುದೆಕ್ ಪೋಯ. ಅಲ್ಪ ಮೀನುಲೆನ್ಲ ನಿಕ್ಲೆಗ್ ಯಾನ್ ತೋಜ್ಪಾವೆ. ತೂಲೆ ಉಂದು ಅಂಚಿಡ್ ಸ್ವಾಮೀಜಿಲ ಬತ್ತೆರ್. ತೂಲೆ ಅವೆನ್ ವೀಡಿಯೋ ಮಲ್ಪರೆ ಬಲ್ಲಿ ಪಂಡೆರ್, ಯಾನ್ ಅಂಚ ದೂರೊಡಿತ್ತೆ. ಅಲ್ಪ ಆರ್ ಬರ್ಪುನ ಎನ್ನ ವೀಡಿಯೋಡು ಶೂಟ್ ಆಂಡ್ ದೂರೊಡ್ದೆ ಕೈತಲ್ ಪೋಯೆರೆ ಬುಡ್ಜೆರ್, ವೀಡಿಯೋ ಶೂಟ್ ಮಲ್ಪರೆ ಇಜ್ಜಾಂಡ್. ತೂಲೆ ಅಲ್ಪ ಗಾಡಿಡ್ ಬರೊಂದುಲ್ಲೆರ್ ಸ್ವಾಮೀಜಿ ಜಗದ್ಗುರು. ಅವೆಡ್ ಬೊಕ್ಕ ಎಂಕುಲು ಆರ್ ಪೋಯಿ ಬೊಕ್ಕ ತಿರ್ತ್ ಸುದೆಕ್ ಪೋಯ. ತೂಲೆ ಮೀನುಲು ಉಲ್ಲ ಐಟೆ ಮೀನುಲೆಗ್ ಕುರ್ಲರಿ ಪೂರ ಪಾಡ್ನ ಉಂಡು. ತೂಲೆ ಮೀನುಲೆನ ತೂವರೆಗೆ ಒಂಜಿ ಖುಷಿ ಉಂದು sharadamba ನ ಸ್ಥಳಟ್. ಉಂದು ಪೂರ ಆಂಡ್. ಅವೆಡ್ ಬೊಕ್ಕ ಎಂಕುಲು ಜಗದ್ಗುರುನ ಇಂಚಿ ಮಠಕ್ಲ ಬತ್ತ. ಅಲ್ಪ ಮಠತ ಉಲಯಿ ಪೋಯ, ಅಲ್ಪ ಪೂರ ವೀಡಿಯೋ ಮಲ್ಪರೆ ಇಜ್ಜಿ ಅಂಚ. ಬೊಕ ಅಲ್ತ ಪೂರ ದರ್ಶನ ಆದ್ ಎಂಕುಲು ಒಣಸುಗು ಬತ್ತ. ನಮ್ಮ sharadamba ನ ಶೃಂಗೇರಿ ಮಠ ಅಲ್ಪನೆ ದೇವಸ್ಥಾನಡು ಒಣಸು ಮಲ್ತದ್ ಬೊಕ್ಕ ಎಂಕುಲು ಅಲ್ಪರ್ದ್ ಪಿದಾಡಿಯ. ಪಿದಾಡ್ನ ತೂಲೆ ಸೈಡ್ ಮಾರ್ಕೆಟ್ ತೂಲೆ ಉಂದೊಂಜಿ ಅಂಗಡಿ ತೂಲೆ ಫುಲ್ ನಮ್ಮ ಸ್ಪೈಸಸ್ ಪೂರ ಉಂಡು. ಚಕ್ಕೆ ಲವಂಗ ಅಂಚ ಪೂರ ಉಂಡು ತೂಲೆ ಮಸ್ತ್. ಮುಲ್ಪ ಒಂತೆ ರೇಟ್ ಮಾತ್ರ ಜಾಸ್ತಿ, ನಮ್ಮ ಊರುದಾತ್ ಅಗ್ಗ ಇಜ್ಜಿ, ಮುಲ್ಪ ಜಾಸ್ತಿ ರೇಟ್ ಉಂಡು. ಅಂಚ ಎಂಕುಲು ದಾಲ ಆತ್ ಮಲ್ಲ ದೆತೊಂದುಜ ನೆಟೆ. ಅವೆಡ್ ಬೊಕ್ಕ ಮುಲ್ತುರ್ದು ಪಿದಾಡಿ ಎಂಕುಲು ಹೊರನಾಡುಗು. ಹೊರನಾಡುಗು ತೂಲೆ ಪೋವೊಂದುಲ್ಲ ಪೂರ ಕಾಪಿ ತೋಟ. ಇಂಚಿಡ್ ಎಂಕುಲು ಹೊರನಾಡುಗು ಬತ್ತ ತೂಲೆ. ನನ ಮುಲ್ಪರ್ದ್ ಎಂಕುಲು ಒಂಜಿ ಕಡೆಟ್ ಬಸ್ ಉಂತದ್ ನಡ್ತೊಂದು ಪೋವೊಂದುಲ್ಲ ದೇವಸ್ಥಾನಗ್. ದೇವಸ್ಥಾನದ ಉಲಯಿ ಪೂರ ವೀಡಿಯೋ ಮಲ್ಪರೆ ಇಜ್ಜಿ, ಅಂಚ ಪಿದಯ್ದ ಮಾತ್ರ ಯಾನ್ ವೀಡಿಯೋ ಮಲ್ತ್ ನಿಕ್ಲ್ನ ಜೊತೆ ಶೇರ್ ಮಲ್ತೊಂದುಲ್ಲೆ. ಮುಲ್ಪ ಎಂಕುಲು ಹೊರನಾಡು Annapoorneshwari ammana ದರ್ಶನಗು ಪೂರ ಬತ್ತ. ಮುಲ್ಪ ಉಲಯಿಡ್ ಎಂಕುಲು ವೀಡಿಯೋ ಮಲ್ತಿಜ ತೂಲೆ. ಉಂದೇ ಮುಟ್ಟು ಬರ್ತದ ಪೋಂಡ ಮಿತ್ತ್ ಅಮ್ಮನ ದರ್ಶನ ಆಪುಂಡು. ಅಲ್ಪ ಪೂರ ದರ್ಶನ ಆದ್ ಎಂಕುಲು ಅಲ್ತರ್ದಲ ಪಿರ ಪಿದಡಿಯ ತೂಲೆ. ಉಂದು annapoorneshwari ammana ಪಿದಯ್ರ್ದ್ ಎಂಕುಲು ಫುಲ್ ಒಂತೆ ವೀಡಿಯೋ ಮಲ್ತುನ ನಿಕ್ಲೆಗ್ ತೋಜ್ಪಾವರೆ. ಅಲ್ಪರ್ದ್ ಎಂಕುಲು ಕಳಶಗ್ ಪಿದಡಿಯ. ಕಳಶಡ್ ಎಂಕಲ್ನ ಒಟ್ಟು ಗ್ರೂಪ್ ಇತ್ತೆರ್, ಅರೆನ ಫ್ಯಾಮಿಲಿದ ಒಂಜಿ ಇಲ್ಲ ಇತ್ತಂಡ ಅಂಚ ಅಡೆಗ್ಲ ಒರ ಎಂಕುಲು ಪೋದು ಬತ್ತ ತೂಲೆ.
ಅಲ್ಪರ್ದ್ ಬತ್ತ ಬೊಕ ಎಂಕುಲು ಕಳಶೇಶ್ವರ ದೇವಸ್ಥಾನಗ್ಲ ತೂಲೆ ಉಂದು ಕಲಶೇಶ್ವರ ದೇವಸ್ಥಾನ, ಈಶ್ವರನ ದೇವಸ್ಥಾನ. ಇಡೆಗ್ ದಕ್ಷಿಣ ಕಾಶಿಂದೇ ಪನ್ಪೆರ್ ಕಳಶೇಶ್ವರಗ್. ಅಲ್ಪಲಾತೆ ಉಲಯಿ ಪೂರ ಪೋದು ದೇವೆರ್ನ ದರ್ಶನ ಮಲ್ತುದು ಬೊಕ ಎಂಕುಲು ಪಿರ ನಮ್ಮ ಊರುಗೆ ಪಿದಾಡ್ಯ. ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪರೆ ಮರಪೊಚ್ಚಿ.